ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಯೂಟ್ಯೂಬಿಗೆ ವೀಡಿಯೋ ಹಾಕಲೇ ಇಲ್ಲ, ತುಂಬ ಟೈಮ್ ಆಯಿತು, ಒಂದೆರಡು ತಿಂಗಳೇ ಆಯಿತಾ ಅಂತ. ವೀಡಿಯೋ ಎಲ್ಲ ಮಾಡಿಟ್ಟಿದ್ದೆ ನಾನು, ಅದು ಎಡಿಟ್ ಮಾಡಲಿಕ್ಕೆ ಟೈಮ್ ಇಲ್ಲ. ಇಲ್ಲಿ ಎಲ್ಲ ಸ್ವಲ್ಪ ಕೆಲಸ ಇತ್ತು, ಹಾಗೆ ಸ್ವಲ್ಪ ಬ್ಯುಸಿ ಇದ್ದೆ. ನೋಡಿ, ನಮ್ಮಲ್ಲಿ ಕೆರೆ ಎಲ್ಲ ಕ್ಲೀನ್ ಮಾಡಿ ಎಷ್ಟು ಒಸರು ಸಿಕ್ಕಿದೆ ನೋಡಿ, ಒಸರು ನೀರಿದೆಲ್ಲ ಇನ್ನು ಕ್ಲಿಯರ್ ಆಗಬೇಕಷ್ಟೆ. ಹಾಗೆ ಓ ಇಲ್ಲಿ ಹಲಸಿನಕಾಯಿ ಸೂಪರ್ ಟೇಸ್ಟಿ ಆದ ಹಲಸಿನಕಾಯಿ ಇದು. ಈಗ ನಾನು punarpuli ಜ್ಯೂಸ್ ಹೇಗೆ ಮಾಡೋದು ಅಂತೇಳಿ ನಾನು ತೋರಿಸ್ತೇನೆ. ಅಂಗಡಿಯಲ್ಲೆಲ್ಲ ನೋಡಿ punarpuli syrup, Birinda syrup ಅಂತ ಸಿಗ್ತದಲ್ವಾ, ಅದು ಹೇಗೆ ಮಾಡ್ಬೋದು ಅಂದರೆ ಕೆಮಿಕಲ್ ಎಲ್ಲ ಹಾಕದೆ, ಅಂಗಡಿಯಲ್ಲಿ ಸಿಗುವಂಥದ್ದು ಕೆಮಿಕಲ್ ಹಾಕಿರ್ತಾರೆ, ಅದಕ್ಕೆ ಪ್ರಿಸರ್ವೇಟಿವ್ ಹಾಕಿರ್ತಾರೆ, ತುಂಬ ಟೈಮ್ ಬರಬೇಕು ಅಂತೇಳಿ. ನಾವು ಅದೆಲ್ಲ ಹಾಕದೆ ಹೇಗೆ ಮಾಡೋದು, ಎಷ್ಟು ದಿವಸ ಇಡಲಿಕ್ಕಾಗ್ತದೆ ಅಂತೆಲ್ಲ ನಾನು ಹೇಳ್ತೇನೆ. ಇಲ್ಲಿ ಒಂದು ಸಣ್ಣ ಪುನರ್ಪುಳಿ ಗಿಡ ಉಂಟು, ಅದರಲ್ಲಿ ತುಂಬ ಆಗಲಿಲ್ಲ, ಎಷ್ಟು ಸಿಗ್ತದೆ ಅಷ್ಟು ಮಾಡುವ ಅಂತ. ಓ ಇಲ್ಲಿ ಉಂಟು, ಓ ಅದು ಓ ಅದು ಕಾಣ್ತದಲ್ಲ, ಅದೇ ನಾನು ಹತ್ತಿರ ಹೋಗಿ ತೋರಿಸ್ತೇನೆ. ಆದರೆ ಈ ಕೈಗೆ ಎಟಕುದೆಲ್ಲ ಕೊಯ್ದಿದೆ, ಇನ್ನು ಸ್ವಲ್ಪ ಹಣ್ಣು ಬಾಕಿ ಉಂಟು ಕೊಯ್ಲಿಕ್ಕೆ. ಇಲ್ಲಿಂದ ಹೋಗಲಿಕ್ಕೆ ಸ್ವಲ್ಪ ಕಷ್ಟ ಅಂತ, ದಾರಿ ಸರಿ ಇಲ್ಲ ಅದು. ನಾನು ಹತ್ತಿರ ಹೋಗ್ತೇನೆ. ಅಬ್ಬ, ಸ್ವಲ್ಪ ಹತ್ತಿರಕ್ಕೆ ಬಂದೆ, ಕಾಣ್ತದ ಗಿಡ, ಚೂರು ಚೂರು ಕೆಂಪು ಕೆಂಪು ನೋಡಿ. ವಿಡಿಯೋ ಅಷ್ಟು ಕ್ಲಾರಿಟಿ ಇಲ್ಲ ಈ ಮೊಬೈಲಲ್ಲಿ, ಆದರೂ ನೋಡಿ ಅಲ್ಲೆಲ್ಲ ಒಂದು ಕಾಣ್ತದಲ್ಲ. ಓ ಇದು ಓ ಇದು ನೋಡಿ ಹಣ್ಣು, ಕಾಯಿ ಸಹ ಉಂಟು, ಇನ್ನು ಹಣ್ಣಾಗಲಿಲ್ಲ ಅದು. ಅದನ್ನು ಈಗ ಹೇಗೆ ಕೊಯ್ಯುವುದು ಅಂತ ಬಿದ್ದರೆ ಸಹ ಕಾಣೋದಿಲ್ಲ ನೋಡಿ, ಅಲ್ಲೆಲ್ಲ ಎಲೆ ಉಂಟು, ಒಣಗಿದ ಎಲೆ ಎಲ್ಲ ಬಿದ್ದು ಗಿಡ ಎಲ್ಲ ಉಂಟಲ್ಲಿ, ಕಾಣೋದಿಲ್ಲ. ಹ್ಞೂ ಸೂರ್ಯಾಸ್ತ ಆಗ್ತಾ ಬಂತು, ಗಿಡಗಳ ಎಡೆಯಿಂದ ಕಾಣ್ತಾ ಇದ್ದಾನೆ ನಮ್ಮ ಸೂರ್ಯ ಮಾಮ. ಹಾಗಾದರೆ ಇನ್ನು ಹೇಗೆ ಸಿರಪ್ ತೆಗೆಯುವುದು ಅದರಿಂದ ಅಂತೇಳಿ ನಾನು ತೋರಿಸ್ತೇನೆ, ಬನ್ನಿ. ಇಷ್ಟು ಕೆಳಗೆ ಉಂಟು ನೋಡಿ, ಇದೆಲ್ಲ ಈಗ ಬಿಡೋದಷ್ಟೇ.
ನಮ್ಮ ಚಿ ಇದು ಕುಮಟೆ ಮೆಣಸು ತುಂಬ ಆಯಿತು, ಒಂದು ನಾಲ್ಕು ಪದಾರ್ಥಕ್ಕಾಗುವಾಗೆ ಸಿಕ್ಕಿತ್ತು ಎರಡು ಗಿಡದಲ್ಲಿ. ಚಿಂಕಿ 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 ಎಂತ ಇದು ಫ್ರೆಶ್ ಆದ ಕಾರಣ ನೋಡಿ ಚಂದ ಬರ್ತದೆ. ಆ ಬೀಜವನ್ನು ಹಾಗೆ ತಿನ್ನಲಿಕ್ಕೆ ಸಹ ಆಗ್ತದೆ, ಏನಾಗುವುದಿಲ್ಲ.
ಯಾರಿಗಾದರೂ ಪುನರ್ಪುಳಿ ಹಣ್ಣು ಸಿಕ್ಕಿದರೆ ಬಿಡಬೇಡಿ. ಅಂದರೆ ಈ ಥರ ಸಿಪ್ಪೆಯನ್ನು ಈಗ ಒಣಗಿಸಿ, ಬೇಸಿಗೆಯಲ್ಲಿ ಒಣಗಿಸಿ ಮತ್ತು ಮಳೆಗಾಲದಲ್ಲಿ ಎಲ್ಲ ಸಾರು ಮಾಡಿ ಊಟ ಮಾಡ್ಬೋದು. ಸಾರು ಸುಲಭವಾಗಿ ಮಾಡ್ಬೋದು, ಹಾಗೆ ತಂಬುಳಿ ಸಹ ಮಾಡ್ಬೋದು. ನಾನೆಲ್ಲ ಇದನ್ನು ತೆಗೆದುಕೊಳ್ತೇನೆ, ಮತ್ತೆ ಸಿಗ್ತೇನೆ. ಎಲ್ಲ ಬೀಜ ಎಲ್ಲ ತೆಗೆದಾಯಿತು. ಇಷ್ಟು ಬೀಜ ಸಿಕ್ಕಿದೆ. ಇದರ ರಸ ಆಲ್ರೆಡಿ ನೋಡಿ ಎಷ್ಟು ಉಂಟು, ಸಿಪ್ಪೆ ಎಷ್ಟಾಗಿದೆ. ಇದು ಸಾಧಾರಣ ಒಂದು ಒಂದು ಕೆ ಜಿ ಹತ್ರ ಹತ್ರ, ಒಂದು ಅರ್ಧ ಮುಕ್ಕಾಲು ಕೆ ಜಿ ಇರ್ಬೋದಾ ಅಂತ. ಇದಕ್ಕೀಗ ನಾನು ಅರ್ಧ ಕೆ ಜಿ ಸಕ್ಕರೆ ಹಾಕ್ತೇನೆ. ಅರ್ಧ ಕೆ ಜಿ ಅಂದರೆ ಸಮ ಪ್ರಮಾಣ, ಅರ್ಧ ಕೆ ಜಿ ಸಿಪ್ಪೆ ಇದ್ದರೆ ಅರ್ಧ ಕೆ ಜಿ ಸಕ್ಕರೆ ಹಾಕಬೇಕು. ಸ್ವಲ್ಪ ಕಮ್ಮಿ ಆದರೂ ಮತ್ತು ಜ್ಯೂಸ್ ಮಾಡುವಾಗ ಬೇಕಿದ್ರೆ ಹಾಕಿಕೊಳ್ಬೋದು. ನಾನು ಇನ್ನೊಂದು ಗ್ಲಾಸ್ ಹಾಕ್ತೇನೆ ನಾನು. ಇದನ್ನು ಹೀಗೆ ಮಾಡಬೇಕು. ಎರಡು ರೀತಿಯಲ್ಲಿ ಜ್ಯೂಸ್ ತೆಗಿಬೋದು ಇದರಿಂದ. ಈ ಸಿಪ್ಪೆಯನ್ನು ಗ್ರೈಂಡ್ ಮಾಡಿ ಸಹ ಜ್ಯೂಸ್ ತೆಗಿಬೋದು. ಆದರೆ ಗ್ರೈಂಡ್ ಮಾಡಿದರೆ ನಮಗೆ ಸಿಪ್ಪೆ ಮತ್ತೆ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಹೀಗೆ ತೆಗೆದ್ರೆ ನಮಗೆ ಈ ಇದರಿಂದ ರಸ ಎಲ್ಲ ತೆಗೆದ ನಂತರ ಸಿಪ್ಪೆ ಒಣಗಿಸಿ ಸಾರಿಗೆ ತಂಬಳಿಗೆಲ್ಲ ಉಪಯೋಗಿಸ್ಬೋದು. ಮತ್ತು ಬೇಕಿದ್ರೆ ಪುನಃ ಜ್ಯೂಸ್ ಸಹ ಮಾಡ್ಬೋದು. ನೋಡಿ, ಇನ್ನೊಂದು ಗ್ಲಾಸ್ ಹಾಕ್ತಿದ್ದೇನೆ. ಹೀಗೆ ಹಾಕಿ ಎರಡರಿಂದ ಮೂರು ದಿವಸ ಹೀಗೆ ಬಿಡಬೇಕು. ಇದನ್ನು ಜಾಗ್ರತೆ ಮಾಡಬೇಕು ಮಾತ್ರ, ಇರುವೆ ಎಲ್ಲ ಹೋಗದಾಗೆ ಒಂದು ಪಾತ್ರದಲ್ಲಿ ನೀರು ಹಾಕಿ ಅದರ ಮೇಲೆ ಇಟ್ಟರೂ ಆಗ್ಬೋದು.
ಚಂದ ಮಿಕ್ಸ್ ಮಾಡಿ ಚಂದ ಮುಚ್ಚಿಟ್ಟು ಇನ್ನು ಎರಡು ದಿನ ಕಳೆದ ಮತ್ತೆ ನೋಡುವ ಹೇಗಾಗ್ತದೆ ಅಂತೇಳಿ. ಇದರಲ್ಲಿ ತೊಟ್ಟೆಲ್ಲ ಉಂಟು, ನಾನು ತೆಗಿಲಿಲ್ಲ ಅಂತ ನೀವು ಅಂದ್ಕೊಳ್ಬೇಡಿ. ಅದು ನಮಗೆ ಲಾಸ್ಟಿಗೆ ಇದರ ಸಿರಪ್ ಉಂಟಲ್ಲ, ಅದು ಸೋಸಲಿಕ್ಕೆ ಉಂಟು. ಆದ ಕಾರಣ ತೊಟ್ಟಿದ್ರೂ ತೊಂದರೆ ಇಲ್ಲ, ಖಾಲಿ ರಸ ಮಾತ್ರ ಸಿಗ್ತದೆ ಕೊನೆಗೆ. ಈಗೆಲ್ಲ ಎಳ್ದಿರ್ಬೋದು, ಇನ್ನು ಎರಡು ದಿನ ಬಿಟ್ಟು ನೋಡುವ ಹೇಗಾಗ್ತದೆ ಅಂತೇಳಿ. ಮೂರನೇ ದಿವಸ ಈ ರ ಸಿಪ್ಪೆಯಿಂದ ರಸವನ್ನೆಲ್ಲ ತೆಗೆದು ಒಂದು ಒಣಗಿದ ಡಬ್ಬಿಯಲ್ಲಿ, ಅಂದರೆ ಗಾಜಿನ ಬಾಟ್ಲಿ ಇದ್ದರೂ ಒಳ್ಳೆಯದು, ಅದು ಇಲ್ಲಾಂದರೆ ಪ್ಲಾಸ್ಟಿಕಲ್ಲಿ ಹಾಕಿಡಬೇಕಷ್ಟೇ. ನನ್ನ ಹತ್ರ ಒಂದು ಸಣ್ಣ ಗಾಜಿನ ಬಾಟ್ಲಿ ಉಂಟು, ಅದರಲ್ಲಿ ನಾನು ಹಾಕಿಡ್ತಿದ್ದೇನೆ. ಈ ಸಿಪ್ಪೆಯನ್ನು ಸ್ವಲ್ಪ ಹಿಂಡಬೇಕು ಕೈಯಲ್ಲಿ, ಆಗ ರಸ ಎಲ್ಲ ಬಿಡ್ತದೆ. ಇಲ್ಲದಿದ್ದರೆ ಒಂದು ಜಾಲರಿಯಲ್ಲಿ ಎಲ್ಲ ನಾವು ಚಹಾ ಎಲ್ಲ ಗಾಳಿಸ್ತೇವಲ್ಲ, ಅದರಲ್ಲಿ ಸಹ ಆಗ್ಬೋದು, ಯಾವುದ್ರಲ್ಲಿ ಸಹ ಆಗ್ಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಅದರ ರಸ ಬಿಟ್ಟರೆ ಆಯಿತು. ಸಿಪ್ಪೆಯಿಂದ ರಸ ಚೆನ್ನಾಗಿ ತೆಗೆದು ಮತ್ತು ಬಿಸಿಲಿಗೆ ಇಟ್ಟರೆ ಆಯಿತು ಅದನ್ನು. ನಾನು ಇಲ್ಲಿ ಎಲ್ಲ ಅದೇ ಮಾಡ್ತಾ ಇದ್ದೇನೆ. ಎಂಥ ಕಲರ್ ನೋಡಿ, ತುಂಬ ಸಿಪ್ಪೆಯಲ್ಲಿ ರಸ ಹಾಗೆ ಉಳಿದಿರ್ತದೆ. ಅಂದರೆ ಕೆಲವೆಲ್ಲ ಮಗುಚಿರ್ತದೆ, ಕೆಲವು ಮೇಲಿನ ಸೈಡ್ ಇರ್ತದಲ್ವ, ಅದು ಗುಂಡಿ ಇದ್ದ ಕಾರಣ ಸಿಪ್ಪೆ ಅದರಲ್ಲಿ ರಸ ನಿಂತಿರ್ತದೆ. ಇದನ್ನು ಇನ್ನು ಹಾಗೆ ಬಿಸಿಲಿಗೆ ಇಟ್ಟರೆ ಆಯಿತು, ಬೇಗ ಒಣಗುವುದಿಲ್ಲ ಮಾತ್ರ, ಸ್ವಲ್ಪ ದಿವಸ ಬೇಕಾಗ್ತದೆ ಒಣಗಲಿಕ್ಕೆ. ಇಷ್ಟು ಸಿಕ್ಕಿದೆ ನೋಡಿ.
ನಂತರದ ಕೆಲಸ ಎಂತಂದರೆ, ಎರಡು ದಿವಸ ಅಥವಾ ಮೂರು ದಿವಸ ನಾವು ತೆಗೆದ ರಸವನ್ನು ಬಿಸಿಲಲ್ಲಿಡಬೇಕು. ಅದರಲ್ಲಿ ನೀರಿನ ಪಸೆ ಇರ್ತದಲ್ಲ, ನೀರಿನ ಅಂಶ ಇರ್ತದಲ್ವ, ಅದೆಲ್ಲ ಬಿಸಿಲಿಗೆ ಆರಿ ಹೋಗ್. ಇದೀಗ ಮೂರನೇ ದಿವಸ ಬಿಸಿಲಲ್ಲಿಟ್ಟಿದ್ದೇನೆ. ಇದನ್ನು ಸಂಜೆ ಇನ್ನು ತೆಗೆದಿಡಬೇಕು. ಇದೀಗ ಇಷ್ಟಾಗಿದೆ, ಒಳ್ಳೆ ಪರಪರ ಆಗಬೇಕು, ಅಷ್ಟು ತನಕ ಒಣಗಿಸಬೇಕಿದು. ಇದಕ್ಕಿನ್ನೂ ಬಿಸಿಲು ಬೇಕಾಗ್ತದೆ. ಇದು ಇದಕ್ಕಿಂತ ಮೊದಲು ಸ್ವಲ್ಪ ತೆಗೆದಿಟ್ಟಿದೆ, ಅದು ಇದು ಸ್ವಲ್ಪ ಗಟ್ಟಿ ಉಂಟು. ನಾನು ಆಗಲೇ ಹೇಳಿದ ಹಾಗೆ ಒಂದು ಕುಪ್ಪಿಯ ಬಾಟ್ಲಿಯಲ್ಲಿ ನಾನು ಇದನ್ನು ರಸವನ್ನೆಲ್ಲ ಸೋಸಿಟ್ಕೊಳ್ತಿದ್ದೇನೆ. ಬೇಗ ಅದು ಇಳಿಯುವುದಿಲ್ಲ, ಸ್ವಲ್ಪ ಸ್ಪೂನಲ್ಲಿ ಕರಕರ ಮಾಡಿದರೆ ಇಳೀತದೆ. ಅದರಲ್ಲಿ ಸ್ವಲ್ಪ ಸಿಪ್ಪೆದ್ದು ಅಂಶ ಸಹ ಇರ್ತದಲ್ವ, ಹಾಗೆ ಬೇಗ ಇಳಿದಿಲ್ಲ. ಎಂಥ ಕಲರ್ ನೋಡಿ, ನನಗೆ ಇದನ್ನು ನೋಡುವಾಗ ನಾವು ಚಿಕ್ಕದಿರುವಾಗೆಲ್ಲ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಈ ಥರದ್ದೊಂದು ಸಿರಪ್ ಕೊಡ್ತಾಯಿದ್ರು. ಜ್ವರ ಬಂದರೆಲ್ಲ ಇಂಥದ್ದೇ ಇದೇ ಕಲರ್ದು ಸಿರಪ್ ಕೊಡ್ತಾಯಿದ್ರು. ಅದು ಸಡನ್ ನೆನಪಾಯ್ತು ನನಗೆ. ಇದರಿಂದ ಇನ್ನೊಂದು ಜ್ಯೂಸಿನ ಸಿರಪ್ ಉಂಟಲ್ವ, ಅದು ಸಹ ಮಾಡ್ಬೋದು. ಅಂದರೆ ಈಗ ಎಂಥ ರಾಯಲ್ ಫಲೂಡ ಎಂಥದೋ ಒಂದು ಸಿಗ್ತದಲ್ವ, ಅದಕ್ಕೆ ಪಿಂಕ್ ಕಲರ್ ಸಿರಪ್ ಸೈಡಿಂದ ಗ್ಲಾಸಿಗೆ ಅಂದರೆ ಚೆಂದ ಕಾಣಲಿಕ್ಕೋಸ್ಕರ ಹಾಕ್ತಾರೆ. ಈ ಪುನರ್ಪುಳಿ ರಸವನ್ನು ಸಹ ಚೆಂದ ಹಾಗೆ ಅದರ ಬದಲಿಗೆ ಇದು ಹಾಕ್ಬೋದು. ಮನೆಯಲ್ಲೇ ರಾಯಲ್ ಫಲೂಡ ಎಲ್ಲ ಮಾಡೋದಿದ್ರೆ ನಾವು ಆ ಥರ ಮಾಡ್ಬೋದು, ಸುಮ್ಮನೆ ಕಲರ್ ನೀರು ಹಾಕೋ ಬದಲು. ಇದರಲ್ಲಿ ಒಂದು ಮುಕ್ಕಾಲು ವಾಶಿ ಸಿಕ್ಕಿದೆ ಬಾಟ್ಲಿಯಲ್ಲಿ. ಇದೊಂದು ಇನ್ನೂರು ಗ್ರಾಮ್ ಇದ್ದು ಬಾಟ್ಲ್ ಆಗಿರಬಹುದು, ನನಗೆ ನೆನಪು ಬರ್ತಿಲ್ಲ ಈಗ. ನೋಡಿ, ಒಂದು ನೂರೈವತ್ತು ಗ್ರಾಮ್ ಆಗುವಷ್ಟು ಸಿಕ್ಕಿದೆ, ನೂರೈವತ್ತು ಎಮ್ ಎಲ್ ಅಂತ ಹೇಳ್ಬೋದು. ಇನ್ನು ನೆಂಟರು ಬಂದರೆಲ್ಲ ಇದನ್ನೇ ಮಾಡಿಕೊಡೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ಹಾಗೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೇನೆ ನಾನು. ಅಲ್ಲಿಯವರೆಗೆ ಟೇಕ್ ಕೇರ್, ಖುಷಿಯಾಗಿರಿ.
ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ.